ನಮಸ್ತೆ, good Modicare morning. Mahantesh Gowali, Kalaburagi. So ಇವತ್ತು ಇನ್ನೊಂದು ಪ್ಲಾಟ್ ವಿಸಿಟಿಂಗ್ ಇತ್ತು. ಮೆಣಸಿನ ಗಿಡ, ಮೆಣಸಿನ ಪ್ಲಾಟು ಆ್ಯಂಡ್ ನಿಂಬೆ ಪ್ಲಾಟ್ ಅದ. ಕಂಪ್ಲೀಟಾಗಿ ಇವ್ರು ನನ್ನ ಹತ್ರ ಎರಡು ಎರಡು ತಿಂಗಳಾಯ್ತು ಕಂಟಿನ್ಯೂ ಮೇಂಟೆನೆನ್ಸ್ ತೊಗೊಂಡಾರ. ಇವ್ರು ನನಗಂತೂ ಪರಿಚಯ ಇದ್ದಿದ್ದಿಲ್ಲ, ಇನ್ನೊಬ್ಬರು ಥ್ರೋಲಿಂತ ಇವ್ರು ಬಂದವರು ಅದಾರ. ಆ್ಯಂಡ್ ಆ ರೈತರ ಜೊತೆ ನಾನು ಮಾತಾಡೋಕ್ಕೆ ಇಷ್ಟಪಡ್ತೀನಿ. ಸರ್ ನಮಸ್ಕಾರ.
ನಮಸ್ಕಾರ.
ಸೊ ನಿಮ್ಮ ಹೆಸರು?
ಖಾಜಪ್ಪ ಪೂಜಾರಿ.
ಖಾಜಪ್ಪ ಪೂಜಾರಿ. ಸೊ ಇದ್ರದ್ದು ಹಕೀಕತ್ ಏನೇನದ, ಏನೇನು ಸುದ್ದಿ ರೀ? ಮೆಣಸಿನ ಪಡ ಹ್ಯಾಂಗೆ ಅನಿಸ್ತದ ನಿಮಗೆ ಈಗ?
ಈಗ ಒಟ್ಟು ನೀವು ಎಂದ್ ಬಂದಿರಿ ಅಂತ ಹೇಳಿದ್ರೆ ನಮ್ಗೆ ಪಡ ಭಾಳ ಸರಿಯಾಗಿ ಬಂದ್ರಿ ಸರ್.
ಹ್ಞೂ
ಇದು ಮತ್ತೆ ಮೊದಲ ನಮ್ಗೆ ಇದೇನು ಪಡ ಒಯ್ನ್ ಬರಲ್ಲ ಅಂತಕ್ಕೆ ನಮ್ಗೆ ಅದು ಭಯ ಭಾಳ ಇತ್ತು ರೀ.
ಹ್ಞೂ
ನೀವು ಎಂದ್ ಬಂದಕ್ಕೆ ನೀವು ಏನು ಇದು ಇರೋದು ಮೆಂಟಸ್ ಏನು ಕೊಡ್ಲಿಕತ್ತೀರಿ, ಅವಾಗ ಹಿಡಿದು ನಮಗೆ ಇದು ಪಡ ಸರಿಯಾಗಿ ಹೊಂಟದ, ನಮಗೆ ಭಾಳ ಖುಷಿ ಅದ ರೀ ಸರ್.
ಹ್ಞೂ ಈಗ ನೀವು ಏನಿದು ಅಗಿ ತಂದು ಮಾಡೀರಿ, ಏನು ಬೀಜ ಹಾಕಿ ಮಾಡೀರಿ?
ಇದು ನರ್ಸರಿ ಅಂತಂದೇನು ರೀ ಸರ್ ಅದಾಗಿ.
ನರ್ಸರಿದಂದು ತಂದಿರಿ.
ಹಾಂ ರೀ.
ತಂದಾಗ ಹೆಂಗಿತ್ತು ಇದ್ರದ್ದು ಹಕೀಕತ್ತ?
ಏನು ಉಪಯೋಗ ಇದ್ದಿಲ್ಲ ರೀ. ಈಗ ಒಟ್ಟೆ ಪಡ ಆಗಲ್ಲ ಅನ್ಸಿತ್ತು ರೀ ನಮಗೆ.
ಹ್ಞೂ
ಇದು ಒಟ್ಟೆ ಪಡ ಆಗಿಲ್ಲ, ಒಟ್ಟೆ ಆಗಲ್ಲ ಇದು, ಮತ್ತು ಹರಿಗೆ ಮತ್ತು ಯಾವ್ದಾರು ಏನಾರ ಮಾಡ್ಬೇಕಂತ ಅನ್ಸಿತ್ತು ರೀ.
ಹ್ಞೂ
ಇದು ಏನು ನೀವು ಬಂದಕ್ಕೆ ನೀವು ಏನು ಇದಕ್ಕೆ ನೀವು ಮೆಂಟಸ್ ಇದು ಮಾ ಕೊಡೋದು, ನೀವು ಏನು ಇದು ಮಾಡ್ಲಕತ್ತರಿಂದ ಸುಧಾರಿಸ್ಲಿಕತ್ತ ಪಡ ಅವಾಗ ನಮಗೆ ಸಂಪರ್ಶ ಅದ ರೀ.
ಹ್ಞೂ ಹ್ಞೂ
ಮೊದಲು ಇಲ್ಲಪ್ಪ ಅಂದ್ರೆ ಇದು ಪಡ ತೆಗೆದಕ್ಕೆ ಮತ್ತೆ ಏನು ಉಳ್ಳಾಗಡ್ಡೆ ಹಾಕ್ಬೇಕಂತ ಅನ್ನೋದು ಲೆಕ್ಕ ಐತೆ ರೀ. ಈ ಸ ಹಾಂ ಇದು ಸದ್ ಒಟ್ಟು ಇದು ಪಡ ಏನದ ಈ ಸದ ಸರಿಯಾಗಿ ಹೊಂಟದಪ್ಪ ಅಂದ್ರೆ ನಮಗೆ ಮನ್ಸಿಗೆ ಖುಷಿ ಭಾಳ ಅದ ರೀ.
ಇದು ತೆಗೆದು ಉಳ್ಳಾಗಡ್ಡೆ ಹಾಕ್ಬೇಕಂತ ಪ್ಲ್ಯಾನ್ದಾಗಿದ್ರಿ. ಈಗ ನನ್ನ ಪರಿಚಯ ಹೆಂಗೆ ಮಾ ಹೆಂಗೆ ಐತ್ರಿ ನಿಮಗೆ?
ಇದ್ಯಾನದ ರೀ ಸದ ರೀ ಸರ, ಇದು ನಾವು ಏನು ನೀವು ಇಲ್ಲಿ ಆಜು ಬಾಜು ರೀ ಸದ್ ಮಗಲಾಗ ನಮ್ಮ ಬೇಕಾದ ಮನುಷ್ಯನ ಬಲ್ಲಿ ನೀವು ಹೋಗ್ತೀರಿ ಬರ್ತೀರಿ ಮೊದಲು ರೀ.
ಹಾಂ
ಅಲ್ಲಿ ಹೋದ ಬಳಿಕ ಅಲ್ಲಿ ಅವರು ಪಡ ಅವ್ರದ್ದು ಕಬ್ಬು ಏನೋ ನೋಡಿದ್ರಿ, ಅದು ಕಬ್ಬು ನೋಡ್ಕೆ ನಾ ಅಂದ, ಇದು ಯಾರು ಕುಡ್ಲತ್ರಪ್ಪ ಮೆಂಟೆಸ ಏನು ನೀನೇ ಸ್ವಂತ ಮಾಡ್ಲಕತ್ತಿದೋ ಏನು ಪಡ ಇಡು ಸರಿಯಾಗಿ ಹೊಂಟದಪ್ಪ ಅಂದ್ರೆ ಇದ್ರದ್ದು ಯಾರು ಕುಡ್ಲಕತ್ತಾರೋ ಏನು ನೀನೇ ಮಾಡಿದ ಅಂತ ಕೇಳ್ದೆ.
ಹಾಂ ಹ್ಞೂ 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 ಹ್ಞೂ
ಕೇಳೋಣ ನಿಮ್ಮ ಹೆಸ್ರು ಹೇಳಿದ್ರಿ ಅವರು. ಅದು ನಿಮ್ಮ ಹೆಸ್ರು ಹೇಳೋಣ ಹಿಂಗಪ್ಪ ಮತ್ತು ಯಾಕಿರ್ಲಕ್ಕ ನಾನು ಮೆಣ್ಸಿನ ಪಡ ಮಾಡೀನಿ, ಇದು ನಿಂಬೆ ಗಿಡ ಮೆಣ್ಸಿನ ಗಿಡ ಎರಡವ, ಮತ್ತು ಇದ್ರ ಏನ್ರ ಕೊಡ್ತೀರಪ್ಪ ಅಂದ್ರೆ ಒಂಜರ ನನಗೆ ಭೇಟಿ ಮಾಡಿಸ್ಬೇಕು, ಒಂಜರ ಹೇಳ್ಬೇಕಂತ ನಾ ಹೇಳಿದ್ರಿ ನಾ ರೀ.
ಹ್ಞೂ ಹ್ಞೂ
ನಾನು ಯಾಕದು ತೋರೋಣ ಯಾಕದು ಮತ್ತು ಫೋನ್ ಹಚ್ಚಿಕೆ ಅವ್ರಿಗೆ ಹೇಳ್ತೀನಿ, ಬರ್ತಾರೆ. ಬಂದ ಬಳಿಕ ಅವ್ರಿಗೆ ನೀವು ಪಡ ತೋರಿಸು, ಪಡ ತೋರಿಸಿಕೆ ನೀವು ಅದ್ರದ್ದು ಏನದ ಅವ್ರಿಗೆ ಅವ್ರ ಬಾಯಲ್ಲಿ ಕೇಳ್ಕೊಂಡ್ಕೆ ಮಾಡ್ತ ಹೇಳ್ದ ರೀ.
ಹ್ಞೂ
ಹೇಳ್ದ ಬಳಿಕ ನಾ ನಿಮ್ಗೆ ಬ ಕರೆಸಿದ ಬಳಿಕ ನಿಮ್ಮ ಕೂಡ ಮಾತಾಡಿಕೆ ಪಡ ಹಿಂಗೆ ಮಾಡ್ಕೊಂಡು ಕೂತೇನೆ ರೀ.
ಹ್ಞೂ ಇದು ಹಣಕಾಯಿ ಅದ, ಹಸಿಕಾಯಿ ಅದ ರೀ?
ಹಾಂ ರೀ. ಹಸಿನೂ ಆತವ್ ರೀ, ಒಣಗನು ಆತವ್ ರೀ, ಅಡ್ಡು ಅಡ್ಡು ಆತವ ಮಾಡ್ಕೊಂಡು
ಹಣ್ಣು ಆತವ. ಈಗ ಮಾರ್ಕೆಟಿಗೆ ಮಾಲ್ ಒಯ್ಲಿಕತ್ತೀರಿ, ಎಷ್ಟು ತಿಂಗಳು ಐತ್ರಿ ಈಗ ಮಾಲ್ ಹರ್ಲಿಕತ್ತು?
ಒಯ್ಲಿತ್ತೀನಿ ರೀ ಸರ.
ಎಷ್ಟು ದಿನ ಆಯಿತು?
ಈ ಸದ್ಯ ಮತ್ತು ಈಗ ಹದಿನೈದು ದಿನ ಆಗ್ಲಕತ್ರಿ ಸರ್.
ಹದಿನೈದು ಹದಿನೈದು ದಿನ.
ಹದಿನೈದು ದಿನ ಹೆಚ್ಚು ಕಮ್ಮಿ ಆಗಿರ್ಬೇಕು ರೀ.
ಎಷ್ಟು ಎಷ್ಟು ಹರಿದಿರಿ ಈಗ ಮಾಲ? ಎಷ್ಟು ಕ್ಯಾರೆಟ್ ಮಾಲ?
ಈ ಈಗ ಈಗ ನೂರ ಐದು ಕ್ಯಾರೆಟ್ ಆದಂಗೆ ಅದ ರೀ ಸರ್.
ನೂರ ಐದು ಕ್ಯಾರೆಟ್ ಮಾಲ್ ಹರಿದಿರಿ.
ಹಾಂ ರೀ ಸರ.
ನೂರ ಐದು ಕ್ಯಾರೆಟ್ ಮಾಲ, ಬಟ್ ರೇಟ ಹೆಚ್ಚ ಕಮ್ಮ ನಡ್ದಾವ.
ಹಾಂ, ಹೆಚ್ಚು ಕಮ್ಮಿ ನಡ್ದಾರ ಸರ್.
ಈಗ ಸಾಮಾನ್ಯವಾಗಿ ಮುಟ್ರು ರೋಗ, ವೈರಸ್ ಅಂತೂ ಬಂದೇ ಬರ್ತದೆ.
ವೈರಸ್ ಬರ್ಲಿಕತ್ರಿ ಸರ, ಬರ್ಲಿಕತ್ರೂ ಅದಕ್ಕೆ ವೈರಸ್ಗೆ ಯಾವ್ದೂ ಇದು ಇಲ್ಲ ತನಕ ಬಿಟ್ಟು ಇದು ಆಗದ್ರಿ. ಅಂದ್ರೆ ವೈರಸ್ ಎಲ್ಲರೂ ಒಂದೊಂದು ಅದ ರೀ, ಅಂದ್ರೆ ಪೂರ ಪಡಕ್ ಪಡ ಏನು ಇಲ್ಲಿ ಎಲ್ಲಿ ಇಲ್ಲ ರೀ.
ಹ್ಞೂ ಹಾಂ ಮುಟ್ರು ಮುಟ್ರು ರೋಗ ಹೆಂಗೆ ಅನಿಸ್ತದ ರೀ?
ಹಿಂಗೆ ಎಲ್ಲರೂ ಒಂದೊಂದು ಬಂದವ್ರಿ. ಮುಟ್ರೋಗ ಬಂದಿತ್ತು ರೀ.
ಹ್ಞೂ
ಈ ಸದ್ಯ ಏನದ ನೀವು ಏನು ಹೇಳಿದ್ರಿ ಅಲ್ರಿ, ಇದು ಯಾವ ಇದು ಎಣ್ಣೆ ಹೊಡಿಬೇಕು, ಇದು ಹಿಂಗೆ ಮಾಡ್ಬೇಕು ಅಂತ ಕೇಳಿದ್ರಲ್ಲ, ಅದು ತಂದು ಬಳಕ ಹೊಡೆದಿನಿ, ಕ್ಲಿಯರ್ ಆಗಿಬಿಟ್ಟದ.
ಹ್ಞೂ ಕ್ಲಿಯರ್ ಆಗ್ಯದ.
ಹಾಂ, ಕ್ಲಿಯರ್ ಆಗ್ಯದ ರೀ. ಈ ಸದ್ಯ ಏನದ ಚೇಜ್ ಅಲ್ಲಕತ್ರಿ ಪೂರಾ ತಪ್ಪಲ್ಲ.
ಹ್ಞೂ ಹೂವು, ಚಳ್ಳಿ, ಕಾಯಿ.
ಹೂವು ಕಾಯಿಯನ್ನು ಮಸ್ತ್ ನೋಡಪ್ಪಲೆ ಆಗ್ಯಾವ್ರಿ ಸರ್.
ಈ ನಿಂಬೆ ಗಿಡಕ್ಕೆ ಬಂದಾಗ ನಿಂಬೆ ಗಿಡ ಹೆಂಗೆ ಅನ್ಸಾಕತ್ತದ ರೀ? ನಿಂಬೆ ಗಿಡಕ್ಕೆ ಹ್ಯಾಂಗೆ ಮಾಡಿದ್ರಿ, ಪದ್ಧತಿ ಹ್ಯಾಂಗೆ ಮಾಡಿದ್ರಿ?
ಪದ್ಧತಿ ಅಲ್ಕ ಸರ ಇದು ಮೊದಲು ನಮ್ಗೆ ಅದ್ರದ್ದು ಇತಿಹಾಸ ಗೊತ್ತಿದ್ದಿಲ್ಲ.
ಹಾಂ ಹ್ಞೂ
ಈ ಸದ್ದ ಈಗ ಮೊದಲು ನಾವು ಏನದ ನಮ್ಗೆ ಎಷ್ಟು ನೀಗ್ತದ ಅಟ್ಟೆ ಮಾಡೋದು ಬಂದಿದ್ದೇವೆ, ನಾವು ಅಟ್ರದಾಗೆ ಬಂದಿದ್ದೆವು.
ಹ್ಞೂ
ಈ ಸದ್ದ ನೀವು ಏನದ ಈ ಸದ್ದ ಈ ಎರಡು ಸಲ ಆಯ್ತು ನೀವು ನಿಮ್ಮ ಎಣ್ಣೆ ಕೊಟ್ಟು ನಮ್ಗೆ ಡೋಸ್ ಕೊಟ್ಟಕ್ಕೆ ಹಾಕಲ್ಕತ್ತೀರಿ.
ಹ್ಞೂ
ಮೊದಲಿಂದ ಏನೋ ಹಾಕಿದೆವು, ಮಳಿನೇ ಹೆಚ್ಚು ಹತ್ತಿ ಬಿಡ್ತು, ಅದೇನೋ ಆಗಿದ್ದು ಹೋ ಹೋಗಲಕ್ಕೆ ಬಿಡು ಪೂಜಾರಿ.
ಹ್ಞೂ
ಇದು ಮತ್ತೆ ಹಿಂದ್ಗಡೆ ಇದು ಈ ಸದ್ದ ನಾವು ಇನ್ನೊಂದು ಕೊಡ್ತಾ ಹಾಕತ್ತಂದ್ರಿ.
ಹ್ಞೂ
ಈ ಸದ್ ಮತ್ತೊಮ್ಮೆ ಹಾಕ್ಯನ್ರಿ, ಈ ಸದ್ ಗಿಡ ಚಂದ ಆಗ್ಯಾವ ಪೂರ.
ಹ್ಞೂ
ಈ ಸದ್ ಬೇಕಾದ ಮುಗುಳು ಬೀಳಕತ್ತವ, ಹೂವು ಕಾಯಿ ಚಾಲು ಆಗ್ಯಾವ.
ಹ್ಞೂ ಹ್ಞೂ
ಈ ಸದ್ ಏನು ಹೆಚ್ಚಾಗಮ ಈಗ ನಮ್ಗೆ ಯಾವಾಗನೂ ಈ ಸದ್ ಕಮ್ಮಿ ಅದಪ್ಪ ಇದ್ರದಾಗ ಏನಿಲ್ಲ ತ ಕನ್ನಪ್ಪಲೇನು ಇಲ್ಲ ರೀ.
ಇಲ್ಲ, ಖುಷಿ ಅದ ಮಾಡಿದಕ್ಕೆ.
ಮನ್ಸಿಗೆ ಖುಷಿ ಆಗ್ಯದ ರೀ ಸರ್ ನಮಗೆ. ಫಸ್ಟಿಗೆ ಏನಿಲ್ಲ ಖುಷಿ ಅದ ರೀ ನಮಗೆ ಈ ಸದ್ ಮಾಡಿದ್ದು.
ಹ್ಞೂ ಎಷ್ಟು ಬಂದ್ರಿ ಖರ್ಚು?
ಇದು ಏನೋ ಮಾಡ್ಬೇಕು ಸಂತೋಷ.
ಎಷ್ಟು ಬಂದ್ರಿ ಒಟ್ಟು ಸೇರಿ? ನಿಂಬೆ ಪಡ ಬತ್ತು, ಮೆಣಸಿನ ಪಡ ಬತ್ತು, ಕಬ್ಬು ಬತ್ತು, ಎಲ್ಲ ಸೇರಿ ಇಲ್ಲಿ ತನಕ ನನ್ನ ಬಲ್ಲಿ ಎಟ್ರದ ಮಾಲ್ ಖರೀದಿ ಮಾಡೀರಿ?
ಏನು ಭಾಳ ಅಂದ್ರೆ ಒಂದು ದಾ ಬಾರದ ಒಳಗೆ ಆಗಿರ್ಬೇಕು ಸರ. ನಮ್ಮ ಅಂಜದ ನಾ ಆಟನ ಲೆಕ್ಕ ಮಾಡಿ ಇಟ್ಟಿಲ್ಲ ರೀ. ದಾ ಬಾರ ಸ ಹಜಾರ್ ರೂಪಾಯಿ ಒಳಗೆ ಆಗ್ಯದ ರೀ, ಆದ್ರೆ ಹೆಚ್ಚಿಗೆ ಆಗಿಲ್ಲ ರೀ ಲಾಗೋಡಿ ಇಟ್ರದಾಗ.
ಹ್ಞೂ ಈಗ ಇದೇ ಮೇಂಟೆನೆನ್ಸ, ಇದೇ ನೀವು ಗೊಬ್ಬರ ಗಿಬ್ಬರ ಹೊರಗೆ ತಂದು ಮೇಂಟೆನೆನ್ಸ್ ಮಾಡ್ಕೊತ ಹೋಗಿದ್ರಿ ಅಂದ್ರೆ?
ಯಾ ಅದು ಲೆಕ್ಕ ಭಾಳ ದೂರ ಹೋತೈತ್ರಿ ಸರ್, ಅದು ಲೆಕ್ಕ ಭಾಳ ದೂರ ಹೋತೈತ್ರಿ.
ಹ್ಞೂ
ಅದು ಈ ಸದ್ಯ ನಿಮ್ಮ ಕೈ ಮ್ಯಾಗ ಏನೋ ನನಗೆ ಭಾಳ ಉಳಿತಾಯ ಆಗ್ಯದ ರೀ.
ಹ್ಞೂ
ಈಗ ಏನು ಅಗ್ರೋದು ತಂದು ನಾ ಹಾಕಿದಪ್ಪ ಅಂದ್ರೆ ಇದು ಅದು ಏಟ್ ತಂದು ಹಾಕಿದ್ರು ಈ ನಮೂನೆ ಪಡ ಬರ್ತಿದ್ದಿಲ್ಲ ರೀ.
ಹ್ಞೂ
ಈ ನಮೂನೆ ಬರ್ತಿದ್ದಿಲ್ಲ. ಈ ನಮೂನೆ ನಮ್ಗೆ ಚ ಮನ್ಸಿಗೆ ಖುಷಿನೇ ಆಗ್ತಿಲ್ಲ. ಇದು ಏನು ಮಾಡೋದಪ್ಪ ಲಾಗೋಡಿ ಅನ್ನೋದು ಹಾಕಿ ಸುಮ್ಮ ಕುಲ್ಲಾಕೊಂಡ್ರ ಪಾಡೈತಿ ನಮ್ಗೆ.
ಈಗ ನೀವು ಇಷ್ಟು ಹೇಳಿದೆಲ್ಲ ಖರೆ ಅದ ರೀ.
ಯಾ ಕರೆನೇ ಅದ್ರಿ ಸರ್ ಇದು. ನೀವು ಫಸ್ಟಿಗೆ ಬಡ್ಡಿ ಹಿಡ್ದು ಹೇಳಕತ್ತೀನಲ್ರಿ. ಇಲ್ರಿ ಒಟ್ಟೆ ಯಾವುದೇ ಒಟ್ಟು ನಾವು ಏನು ಮಾಡಿದ್ರು ಇದು ಭಾಳ ನಮ್ಗೆ ಖುಷಿ ಆಗ್ಯದ ರೀ.
So thank you, thank you so much,
ಇನ್ನೂ ನಿಮಗೆ ಕೇಳಿ ಮಾಡ್ಬೇಕನ್ನೋ ಖುಷಿ ಅದ ರೀ ಇನ್ನೂ.
thank you, thank you so much. ಯಾಕೆ ಈ ಮಾತನ್ನು ಹೇಳಾಕತ್ತೀನಿ ಅಂದ್ರೆ, ಪ್ರತಿಯೊಬ್ಬ ರೈತರಿಗೆ ಹೇಳುವಂಥದ್ದು, ಬೆಳೆಯ ಮೂಲವನ್ನು ಕಂಡುಹಿಡೀರಿ. ಫಸ್ಟ್ ಆಫ್ ಆಲ್ ನನ್ನ ಭೂಮಿಗೆ ಏನು ದಕ್ತದ, ನಾ ಏನು ಮಾಡಬೇಕು, ಆಯ್ತು ನನಗೆ ಎಷ್ಟು ಜಾಗ ಉಳ್ದದ ಆ ಬೇರೆ ಬೆಳೆ ಮಾಡ್ಕೋಬೇಕಾದ್ರೆ. ಸುಮ್ಮ ಸಿಕ್ಕಂಗ ತಂದು ಪಡ ಹಾಕೊಂಡೆ ಇದು ಮಾಡಿದೆ ಅದು ಮಾಡಕ್ಕೆ ಹೋಗ್ಬೇಡ್ರಿ. ಯಾರೇ ಇರಲಿ ಇವತ್ತಿನ ದಿನ ಇವ್ರು ನೋಡ್ರಿ, ತಿಳಿದೂ ಆತದ ತಿಳಿಲಾರ್ದನೂ ಆತದ. ನಾವು ತಿಳಿದು ತಿಳಿದು ತಪ್ಪು ಮಾಡಿದೇವು ನಾವು ಸುಮ್ಮ ಕೂಡ್ತೀವಿ. ಇನ್ನೊಬ್ಬರು ನಮಗೆ ಕಿವ್ಯಾಗ ಒಂದಿಷ್ಟು ಹಿಂಡಿ ನಮಗೇನು ಮಾಡ್ಸಕ್ಕೆ ಹಚ್ತಾರಲ್ಲ, ಭಾಳಷ್ಟು ಫೇಲ್ ಆಗ್ತೀರಿ. ಅದನ್ನ ಬಗ್ಗೆದಾಗ ಚರ್ಚೆ ಮಾಡಿರಿ ಅಥವಾ ಡಿಸ್ಕಷನ್ ಮಾಡಿರಿ. ಆ್ಯಂಡ್ ನಿಂಬೆ ಮೆಣಸಿನ ಪಡ ನೋಡ್ಬೋದು, ಈಗ ನಿಂತಿ ನಾನು ಎಲ್ಲ ಕಡೆ ನೋಡ್ಬೋದು. ನಿಂಬೆ ಪ್ಲಾಟ್ನೂ ಅದ. ಈಗ ಎಲ್ಲಾದ್ರೂ ಹುಡುಕ್ಯಾಡೇನಪ್ಪ ಅಂತಂದ್ರೆ ಒಂದು ಒಂದು ಗಿಡ ಫೇಲ್ ಇಲ್ಲ, ಅಷ್ಟು ಅಷ್ಟು ಕ್ಲಿಯರ್ ಬಂದ ಪಡಗಳು.
ಫೇಲ್ ಇಲ್ಲ ಫೇಲ್ ಇಲ್ಲ ಸರ್.
ಸೊ ನಾವು ಹೇಳುವಂಥದ್ದು ಅಷ್ಟು, ಮಾಡುವಂಥ ಥಿಯರಿ ಕರೆಕ್ಟ್ ಮಾಡಿರಿ. ಈಗ ನೋಡ್ರಿ, ನಾವು ಈ ನಿಂಬೆ ಪ್ಲಾಟ್ ಬತ್ತು, ಮೆಣಸಿನ ಪಡ ಬತ್ತು, ಒಂದು ಹತ್ತು ಹನ್ನೆರಡು ಸಾವಿರ ರೂಪಾಯ್ದಾಗ ಮುಗ್ಲಿಗತ್ತದ. ಈಗ ಆಲ್ರೆಡಿ ನೂರ ಐದು ಕ್ಯಾರೆಟ್ ಹರಿದಾರ ಈಗ ಮೆಣಸಿನ ಪಡ. ಸೊ ನಾವು ಏನು ಮಾಡ್ತೀವಿ ಅನ್ನೋದು ಇಂಪಾರ್ಟೆಂಟ್ ಅಲ್ಲ, ನಾವು ಹ್ಯಾಂಗೆ ಮಾಡ್ತೀವಿ ಅನ್ನೋದು ಇಂಪಾರ್ಟೆಂಟ್ ಅದ. ನಾವು ಈ ಬೆಳೆಗಳಾಗಿ ತಕ್ಕಂಗೆ ನಾವು ಏನು ಕೊಡಬೇಕು ಅದ್ರ ಬಗ್ಗೆದಾಗ ಅರ್ಥ ಮಾಡ್ಕೊಳ್ರಿ. ಇದಕ್ಕೆ ನ್ಯೂಟ್ರಿಯೆಂಟ್ಸ್ ಬೇಕು, ಪ್ರೋಟೀನ್ಸ್ ಬೇಕು. ಹಾಂ, ನಾವು ಏನ್ರಿ ಕೇಳೋಣ ಭಾಳ ಆದ್ರೆ ಒಂದು ಜಿಂಕ್ ತರ್ತೀರಿ, ಬೋರನ್ ತರ್ತೀರಿ, ಇಲ್ಲ ಬಾಳೆ ಭಾಳ D A P urea sir ಅದನ್ನು ತಲೆಯನ್ನು ತೆಗೆದು ಬಿಡ್ರಿ. ಆ ತಲೆಯನ್ನು ತೆಗೀರಿ, ಅದು ಹೋಗ್ಯದ್ರಿ, ಅದು ನೈನ್ಟೀನ್ ಫಾರ್ಟಿ ಸೆವೆನ್ ಮಾಡಲ್ ಅದ ರೀ, ಈಗ ತೆಗೆದು ಬಿಡ್ರಿ. ಅದು ಟೆಕ್ನಾಲಜಿಗೆ ಅಡಾಪ್ಟ್ ಆಗ್ರಿ, ಏನು ಮಾಡ್ತೀರಿ ಅನ್ನೋದು ಬದ್ಧತೆಯಿಂದ ಮಾಡಿರಿ ಅಂತ ನಾನು ಹೇಳಕ್ಕೆ ಇಷ್ಟಪಡ್ತೀನಿ. ಆ್ಯಂಡ್ ರೈತರಿಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಿ?
ರೈತರಿಗೆ ಏನು ರೀ ಸರ, ಇದೆ ನಾವು ಈ ಸರ್ ಕೈಲೇ ಒಂದು ಜರ ನೀವು ಏನು ಮೇಂಟೆನ್ಸ್ ತೊಗೋತೀರಿ ತೋರಿ, ನೀವು ಉಳಿತಾಯ ಮಾಡ್ಕೋರಪ್ಪ ಅಂತ ಹೇಳ್ತೇವೆ ನಾವು.
Thank you, thank you so much. ಪ್ರತಿಯೊಬ್ಬ ರೈತರು ಕೂಡ ಸಾವಯವ ಕೃಷಿ ಕಡೆ ಒಲವನ್ನು ತೋರಿಸಂತ ಹೇಳಕ್ಕೆ ಇಷ್ಟಪಡ್ತೀನಿ. Thank you, thank you sir.